ಸರ್, ನಿಮ್ಮ ಬೇಡಿಕೆ ಶಿರಾದಲ್ಲಾದರೂ ಓಕೆ ಅಥವಾ ನೆಲಮಂಗಲದಲ್ಲಾದರೂ ಓಕೆ,
ಆ ಏರಿಯಾದಾಗ ಎಲ್ಲಿ ಆದ್ರೆ ಓಕೆ, ಅಂದರೆ ಈ ಬೆಂಗಳೂರಿಗೆ ಟ್ರಾಫಿಕ್ ಬರಬಾರ್ದು ಅನ್ನೋ ಉದ್ದೇಶ ನಮ್ದು.
ಬೆಂಗಳೂರು ಹೊರತುಪಡಿಸಿ.
ನೆಲಮಂಗಲ ಓಕೆ ನಿಮ್ಮ
ನೆಲಮಂಗಲ ಆಗಲಿ, ಇದು ಅದು ವಸಂತ ನರಸಾಪುರ ಇದೆಲ್ಲ ಅಲ್ಲಿ ಆಗಲಿ, ಶಿರಾ ಆಗಲಿ, ಆ ಏರಿಯಾದಾಗ ಎಲ್ಲೇ ಆಗಲಿ, ಅದು ನಮ್ಮದು ಅಲ್ಲೇ ಅಂತಿಲ್ಲ. ತುಮಕೂರು ಆ ಕಡೆ ಆದರೆ ಟ್ರಾಫಿಕ್ಕು ಕಡಿಮೆ ಆಗುತ್ತೆ ಅಂತ ನಮ್ಮದು ಅಷ್ಟೇ ಉದ್ದೇಶ.
ಒಂದು ರೀತಿ ಈಗ ಭಾರಿ ಜಟಾಪಟಿ ಶುರುವಾಗ್ಬಿಟ್ಟಿದೆಯಲ್ಲ ಸರ್, ನೀವು ಈ ಕಡೆ ಡಿ ಕೆ ಶಿವಕುಮಾರ್ ಆ ಕಡೆ ಹಾಕ್ಸ್ಕೋಬೇಕು ಅಂತ ಸರ್.
ನಮ್ಮದೇನು ಆಕ್ಷೇಪ, ನಮ್ಮದು ಹೇಳಿದ್ವಿ ನಾವು.
ಅಲ್ಲ, ಈ ಏರ್ಪೋರ್ಟ್ ವಿಚಾರದಲ್ಲಿ ಫೈಟ್ ಶುರು ಆಗ್ಬಿಟ್ಟಿದೆ ಅಂತ.
ಇಲ್ಲ ಇಲ್ಲ, ಲಾಭ ನಷ್ಟ ಹೇಳಿದೆವು. ಅಂತಿಮವಾಗಿ ಮಾಡೋರು ಅವರು, ಡೆಲ್ಲಿ ಅವರು, ನಾವಲ್ಲ. ನಮ್ಮದು ನಾವು ಹೇಳಿದೆವು ಯಾಕೆ ಮಾಡಬೇಕು ಅಂತ ರೀಸನ್ ಹೇಳಿದ್ದೀವಿ ನಾವು. ಮಾಡೋದು ಬಿಡೋದು ಅಂತಿಮವಾಗಿ ಅವ್ರಿಗೆ ಬಿಟ್ಟರು, ನಾವೇನು ಇಲ್ಲೇ ಮಾಡಲ್ಲ. ಅದನ್ನೇ ಫಿಸಿಬಿಲಿಟಿ ರಿಪೋರ್ಟು ಏನು ಬೇಕೋ ಎಂತೋ ಏನು ಅವ್ರು ಅವ್ರು ಮಾಡ್ಬೇಕು, ನಾವಲ್ಲ.
ಅಲ್ಲ, ಅವರು ಅದನ್ನು ಪ್ರತಿಷ್ಠೆಯಾಗಿ ತಗೊಂಡಿರೋ ರೀತಿ ಇದೆ. ಹಾಗಾಗಿ ಈ ಭಾಗದಲ್ಲೇ ಆಗಬೇಕು ಅಂತ ಅನ್ನೋದು ಅವ್ರ ಡಿಮ್ಯಾಂಡ್ ಆಗಿದೆ.
ಹ್ಞೂ
ಬೇರೆ ಜಿಲ್ಲೆಗಳ ಬೇರೆ ಸಮಸ್ಯೆಗಳನ್ನು ಅವರು ಕನ್ಸಿ ಪರಿಗಣಿಸ್ತಿಲ್ಲ ಅಂತ ಆರೋಪ ಬರುತ್ತೆ.
ಯಾವುದ್ರೆ
ಕನಕಪುರ ಸುತ್ತಮುತ್ತಲೇ ಆಗಬೇಕು ಅಂತಂದ್ರೆ ಅವ್ರ ಡಿಮ್ಯಾಂಡು, ಬೇರೆ ಕಡೆ ಅಷ್ಟನ್ನು ಅವರು ಕ ಗಮನಿಸ್ತಿಲ್ಲ ಅಂತ.
ಇಲ್ಲ, ಅದು ಅವ್ರ ಬಗ್ಗೆ ನಮ್ಮದೇ ಆರೋಪ ಅಥವಾ ಅಲ್ಲಿ ಆಗಬಾರ್ದಂತಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಬೆಂಗಳೂರನ್ನು ಮತ್ತೆ ಟ್ರಾಫಿಕ್ನಿಂದ ಮುಕ್ತ ಮಾಡಬೇಕು, ನಮ್ಮವ್ರಿಗೆ ಬರೋರಿಗೆಲ್ಲ ಆ ಕಡೆ ಸುಗಮವಾಗಿ ಆಗ್ಬೇಕು ಅನ್ನೋದು ಅಷ್ಟು ಪಾಯಿಂಟ್ ಅಷ್ಟೇ ನಮ್ದು ಹೊರ್ತು ಇಲ್ಲಿ ಆಗಬೇಕು ಅಲ್ಲಿ ಆಗಬೇಕು ಅವ್ರಿಗೆ ಇನ್ನಷ್ಟು ಲಾಭ ಪ್ರಶ್ನೆ ಇಲ್ಲ. ಅದು
ಸಿ ಎಂ ಏನು ಹೇಳಿದ್ದಾರೆ ಸರ್? ಸಿ ಎಂ ಜೊತೆ ಏನೋ ಮಾತಾಡಿದ್ರೆ ಏನು ಹೇಳ್ತಾರೆ ಸರ್?
ಸಿ ಎಮ್ ಅವರೆಲ್ಲ ಹೇಳ್ಯಾರ, ಜಯಚಂದ್ರ ಅವರೇ ಮಾತಾಡಿದ್ದಾರೆ, ಪರಮೇಶ್ವರ್ ಅವ್ರು ಮಾತು ಅವರೆಲ್ಲ ಮಾತಾಡಿದ್ದಾರೆ. ಯಾಕಂದ್ರೆ ಅವ್ರ ಜಿಲ್ಲೆ ಇರೋದು, ಅವ್ರು ಹೆಚ್ಚು ಒತ್ತಡ ಮಾಡಬೇಕಾಗತ್ತೆ. ನಾವು ನಮ್ಮ ಅನುಕೂಲಕ್ಕಾಗಿ ನಾವು ಶಿರಾ ಅಂತ ಹೇಳಿದ್ವಿ ಅಷ್ಟೇ, ಮಿಕ್ಕಿದ್ದು ಬೇರೆ ಕಡೆ ಮಾಡ್ರೂ ಪರವಾಗಿಲ್ಲ.
ಅಲ್ಲ, ನಿಮ್ಮ ಮನವಿಗೆ ಸಿ ಎಂ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಆಗಿದೆ.
ಬರ್ದಿದ್ದೀವಿ ನಾವು ಪತ್ರ, ಇನ್ನು ಮುಂದಿನ ಫಾಲೋ ಅಪ್ ಮಾಡಬೇಕಲ್ಲ ಅದು. ಅದಕ್ಕೆ ಮೊನ್ನೆ ಡೆಲ್ಲಿಯಲ್ಲಿ ಕೂಡ ಹೇಳಿ ಬಂದಿದ್ದೀವಿ, ಅವ್ರ ಪತ್ರ ಕೊಡಿ, ನಾವು ಅದನ್ನು ಬೇಕಾದ್ರೆ ನಿಮ್ಮದು ಇನ್ಕ್ಲೂಡ್ ಹೆಸರು ಮಾಡಿ ಸರ್ವೆ ಮಾಡ್ತು ಅಂತ ಹೇಳಿದ್ದಾರೆ. ಅದು ಗೊತ್ತಿಲ್ಲ, ಅದು ಮುಂದೆ
ಯಾಕೆಂದ್ರೆ ಹಿಂದೆ ಐದು ಜಾಗ ಗುರುತಿಸಲಾಗಿತ್ತು ಸರ್, ವಸಂತ ನರಸಾಪುರ, ನೆಲಮಂಗಲ, ಕನಕಪುರ, ಹುಬ್ಳಿ ಅಂತ. ಆ, ಹೊಸ ಶಿರಾ ಜಾಗ ಬಿಟ್ಟು ಕೇವಲ ಮೂರು ಮಾತ್ರ ಅಲ್ಲಿ ಶಿಫಾರಸ್ ಮಾಡಿದ್ರು ವಿಮಾನ ನಿಲ್ದಾಣ ಅದನ್ನೇ ಬಿಟ್ಬಿಟ್ರ ಅಂತ,
ಅಲ್ಲ, ಕನಕಪುರದಲ್ಲೇ ಎರಡು ಪ್ಲೇಸ್ ಗುರ್ತು ಮಾಡಿದ್ದಾರೆ ಮತ್ತು ನೆಲಮಂಗಲ ಮಾತ್ರ.
ಇದನ್ನ ಬಿಟ್ಬಿಟ್ಟಿದ್ರ ಅಂತ.
ಇದರಿಂದ ಏನಾದ್ರು ಒತ್ತಡ ಇರ್ಬೋದಾ ಅಂತ ಸರ್?
ಸರ್ಕಾರ ಮೂರ್ನಾಲ್ಕು ಕಳ್ಸೇ ಕಳ್ತದೆ.
ಸರ್, ಅದನ್ನು ಐಡೆಂಟಿಫೈ ಮಾಡಿ ಅದನ್ನ ಕೊನೆ ಕ್ಷಣದಲ್ಲಿ ಬಿಡ್ತಾರೆ ಅಂತ.
ಈಗ ನೋಡಬೇಕಲ್ಲ, ಅಲ್ಲಿರುವಂಥ ನಾಲ್ಕೈದು ಜನ ಪ್ರಭಾವಿ ಸಚಿವರಿದ್ದಾರೆ, ಕೇಂದ್ರ ಇದ್ದಾರೆ, ರಾಜ್ಯ ಇದ್ದಾರೆ. ಇನ್ನು ಅವ್ರು ಅವ್ರ ಡಿಸಿಷನ್ ತೊಗೋಬೇಕಲ್ಲ. ನಾವು ನಮ್ದು ಹೇಳೋ ಹೇಳೋ ಅಷ್ಟು ಹೇಳಿದ್ವಿ ಅಷ್ಟೇ ನಾವು.
ನೀವು ಕೇಂದ್ರ ಪ್ರಧಾನ ಸಚಿವರನ್ನ ಭೇಟಿ ಮಾಡಿದ್ರೆ ಸರ್, ಅವ್ರ ಕಡೆ ಇನ್ಫ್ಲೂಯೆನ್ಸ್ ಮಾಡಿ ಆ ಭಾಗಕ್ಕೆ ಮಾಡಿಸ್ತೀರಾ ಅಂತ.
ನಮಗೆ ಅದ್ರ ನಮ್ಮ ಹುಬ್ಳಿ ಬೆಳಗಾವಿ ಬ ಸಮೀಪ ಇಲ್ಲ ಅಂತ ನಾವು ಅಲ್ಲೇ ಡಿಮಾಂಡ್ ಮಾಡೋರಲ್ಲ. ಮತ್ತೆ ಯಾಕೆ ಬೆಂಗಳೂರು ಬರ್ಬೇಕು ನಾವು? ಬೆಂಗಳೂರಿನವ್ರಿಗೆ ಲಾಭ ಮಾಡ್ತಾಯಿದ್ದೀವಿ ನಾವು, ಎಷ್ಟು ಗಾಡಿ ಇಲ್ಲಿ ಬರಬಾರ್ದಂತ ಊರೊಳಗಡೆ.
ಕುಮಾರಸ್ವಾಮಿ ಅವ್ರ ಜೊತೆ ಭೇಟಿ ಮಾಡಿದಾಗ ಈ ವಿಚಾರ ಪ್ರಸ್ತಾಪ ಆಗಿತ್ತು ಸರ್.
ಇಲ್ಲ, ಅವ್ರಿಗಿಲ್ಲ ರೀ. ನಾವು ಇವ್ರಿಗೆ ಪ್ರಹ್ಲಾದ್ ಜೋಶಿ ಅವರು ಮತ್ತು ಮಂತ್ರಿ ಕನ್ಸರ್ನ್ ಮಿನಿಸ್ಟ್ರಿಗೆ ಚರ್ಚೆ ಮಾಡಿದ್ವಿ.
ಅಲ್ಲ, ಯಾಕಂದ್ರೆ ಅವ್ರು ಕೈಗಾರಿಕಾ ಸಚಿವರಾಗಿರೋ ಕಾರಣಕ್ಕೋಸ್ಕರ ಅವರು ಅವ್ರಿಗೂ ಅದು ಕನ್ಸರ್ನ್ ಇದೆ ಅಂತ. ಸರ್, ಈಗ ನಿಮ್ಮ ಸರ್ಕಾರದ ವಿರುದ್ಧ ಬಿಜೆಪಿ ಅವರು ಮತ್ತೆ ಜೆ ಡಿ ಎಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಜನ ಜನ ಬೆಲೆ ಏರಿಕೆ ಮಾಡಿ ಜನರನ್ನ ಸರ್ಕಾರ ಕೊಲ್ತಾ ಇದೆ. ಈಗ ಪೆಟ್ರೋಲ್ ಡೀಸೆಲ್ ದರ ಏ- ಏರಿಕೆ ಮಾಡಿದ್ರು, ಹಾಲಿನ ದರ ಏರಿಕೆ ಮಾಡಿದ್ರು, ಈಗ ನಿನ್ ಬೆಂಗ್ ನಿನ್ನೆಯಿಂದ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ. ಗಾಳಿಗೆ ಒಂದು ಬಿಟ್ಟು ಎಲ್ಲಕ್ಕೂ ಟ್ಯಾಕ್ಸ್ ಹಾಕ್ತಿದೆ ಸರ್ಕಾರ.
ಮಾಡಲಿ, ಅವರು ಒಟ್ಟು ಸೇರಿಸೇ ಮಾಡ್ರೆ ಒಳ್ಳೇದು. ಅವ್ರದ್ದೇನೇ ಹೆಚ್ಚು ಮಾಡ್ಯಾರಲ್ಲ ಅವ್ರು ಒಂದು ವರ್ಷದಲ್ಲಿ, ಅದನ್ನ ಸೇರಿಸಿ ಮಾಡ್ರೆ ನಮ್ಮ ಕೆಲಸ ಹಗುರ ಆಗ್ತದೆ ಅಂತ. ಈಗ ಅವ್ರು ಏನು ಮಾಡಲ್ಲ ಒಂದು ವರ್ಷದಲ್ಲಿ, ಅದನ್ನು ಸೇರಿಸಿ ಮಾಡ್ರೆ ನಮಗೆ ಸಮಸ್ಯೆ ಪರಿಹಾರ ಆಗ್ತದೆ.
ಹ್ಮ್
ನಾವು ಸ್ಟ್ರೈಕ್ ಮಾಡೋದು ನಿಲ್ತದೆ. ಅವ್ರು ಏನೇನು ಮಾಡ್ಯಾರ ಒಂದು ವರ್ಷದಲ್ಲಿ ಅವು ಒಟ್ಟಾಗಿ ಸೇರಿಸಿ ಮಾಡ್ರೆ ಒಳ್ಳೆಯದು.
ಹ್ಮ್
ಅವರು ಗಮನ ಸೆಳಿಬೇಕಲ್ಲ ಮತ್ತು ನೀವು ಅವ್ರು ಏನೇ ಮಾಡ್ಯಾರ ಮತ್ತು ಗಮನ ಸೆಳಿಬೇಕು.
ಹ್ಮ್
ನಾವು ಅಷ್ಟೇ ಹೇಳಿದ್ರೆ ಹೆಂಗೆ, ಅವ್ರದ್ದು ಹೇಳಬೇಕು.
ನೀವು ಅವ್ರ ವಿರುದ್ಧ ಹೋರಾಟ ಮಾಡ್ತೀರಿ ಸರ್?
ಪಕ್ಷ ತೀರ್ಮಾನ ಮಾಡಬೇಕಲ್ಲ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.